ಹೃದಯ ಭಾಗವಾಗಿರತಕ್ಕಂಥ ಪಾಂಡೇಶ್ವರ ಎಸ್ ಪಿ ಕಚೇರಿ ಮುಂಭಾಗದಲ್ಲಿ ಧಾರ್ಮಿಕ ಗುರುಗಳಾಗಿರ್ತಕ್ಕಂಥ ಇರ್ಷಾದಿ ಮಿತ್ತಬೈಲ್ ರವರ ದಿವಿ ಆಸ್ತದೊಂದಿಗೆ ಗೋಲ್ಡನ್ ಡೈನ್ ಶುಭಾರಂಭಗೊಂಡಿದೆ ನಮ್ಮ ಗೋಲ್ಡನ್ ಡೈನ್ ಫ್ಯಾಮಿಲಿ ರೆಸ್ಟೋರೆಂಟ್ ಪಾಂಡೇಶ್ವರ ಅಡಿಪಳ್ಳಿ ಕೇರಳ ಸ್ಟೈಲ್ ಅನ್ನು ಫುಡ್ ಕೊಡಕ ಬಿರಿಯಾನಿ ಮಂದಿ ಟಿಕ್ಕಾ ಎಲ್ಲಾ ಐಟಮ್ಸ್ ಉಂಟು ಐಟಮ್ಸ್ ಇಲ್ಲಿ ತುಂಬ ಸೂಪರ್ ಆಗಿದೆ ಅತಿಥಿ ಸತ್ಕಾರ ಅಂತೂ ತುಂಬ ಖುಷಿ ಆಯಿತು ಫ್ರೈಡ್ ರೈಸು ಬಟರ್ ಚಿಕನ್ ಈ ಪರೋಟ ಎಲ್ಲ ತುಂಬ ಸಾಫ್ಟ್ ಆಗಿದೆ ತುಂಬ ಒಳ್ಳೆ ಲೊಕೇಶನ್ ಅಲ್ಲಿದೆ ನಾವಿವತ್ತು ಗೋಲ್ಡನ್ ಡೈನ್ ಅನ್ನುವಂತಹ ಒಂದು ಸೂಪರ್ ಆದಂತಹ ರೆಸ್ಟೋರೆಂಟ್ಗೆ ಬಂದಿದ್ದೇವೆ ಡ್ರ್ಯಾಗನ್ ಚಿಕನ್ ರೇಷ್ಮೆ ಕಬಾಬ್ ಶೀಖ್ ಕಬಾಬ್ ಚಿಲ್ಲಿ ಚಿಕನ್ ಡ್ರೈ ಹಾಫ್ ಹಾಫಾಮ್ ಮಂದಿ ನೂಡಲ್ಸ್ ಎಲ್ಲ ಫುಡ್ ಅನ್ನು ಟೇಸ್ಟ್ ಮಾಡಿದ್ವಿ ಇಟ್ಸ್ ರಿಯಲಿ ಎಮಿ ಆಂಬಿಯನ್ಸ್ ಕೂಡ ತುಂಬ ನೀಟಾಗಿ ಕ್ಲೀನ್ ಆಗಿದೆ ಫ್ಯಾಮಿಲಿ ಜೊತೆ ಬರ್ಬೋದು ಫ್ರೆಂಡ್ಸ್ ಜೊತೆ ಬರ್ಬೋದು వెరీ క్లీన్స్ మీల్స్ బిర్యానీ ఎక్సెట్రా దే హ్ ప్రిపేర్డ్ ఇన్ కేరళ స్టైల్ ఐ థింక్ ఎస్పెషలి ఇన్ మలబార్ స్టైల్ ఐటమ్స్ ఆర్ గుడ్ అండ్ టేస్టి ఆల్సో ఫుడ్ే ఉంటుంది ఈ పర్మనెంట్ ఆగి బర్తాను బిర్యానీ యావ ఐటమ్స్ ఒళ్ే ఉంటుంది ഇല്ല താളിസുണ്ട് പിഷ് താളി മൽബർ ഫുഡ് എല്ലാം ഉണ്ട് നമുക്ക് അതെ മലബാർ ബിരിയാണി ലൈക്ക് എന്ന് ഇതെല്ലാം ഉണ്ട് ഫുഡ് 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 പറഞ്ഞാൽ മാസ് എന്ത് ടേസ്റ്റ് എല്ലാവരും അടിച്ച് ലൈക് ആകെല്ലാം എല്ലാരും മന്തി കഴിച്ചിനി അടിപൊളി മന്തി ബാംഗ്ലൂരിൽ ബാംഗ്ലൂരില് മന്തി കഴിച്ചു എല്ലായിടത്തും കഴിക്കുന്നേക്കാളും നല്ല അടിപ്പൊളി മന്തി ആയിട്ടുണ്ട് മോർണിംഗ് ബ്രേക്ക്ഫാസ്റ്റ് ഉണ്ട് രാവിലെ മുതലേ ആണ് പിന്നെ ലഞ്ച് സ്പെഷ്യൽ മിൽസ് ഉണ്ട് നമ്മൾ താലി മിൽസ് സ്പെഷ്യൽ ഉണ്ട് പിന്നെ ഉച്ച മന്തി ഉണ്ടാവും മന്തി റൈസ് അടിപൊളി മന്തി പിന്നെ ബിരിയാണി അടിപൊളി ബിരിയാണി കേരള തലശ്ശേരി ബിരിയാണി പിന്നെ നൈറ്റ് ടിക്ക ബിരിയാണി എല്ലാ ഐറ്റംസ് ഫിഷിൻ്റെ ഐറ്റംസ് ഫിഷ് നീർ അടിപൊളി സൂപ്പർ ടേസ്റ്റ് ആണ് ഡിന്നർ ഗ്രിൽ ചിക്കന് ഷോർമ്മ അൽഫാമ് ടിക്ക ചൈനീസ് ഫുഡ് എല്ലാ ഐറ്റംസും ഉണ്ട് ഫോർ പീപ്പിൾ അൺലിമിറ്റഡ് മന്തി ഫോർ ലൈം ജ്യൂസാണ് കൊടുക്കുന്നത് നമ്മുടെ വന്നിട്ട് ട്രഡീഷണൽ മൽബാറി ഫുഡാണ് എല്ലാ എല്ലാ വിധത്തിലുള്ള ഫുഡും നമ്മൾ സെർവ് ചെയ്യുന്നുണ്ട് ചൈനീസ് അറബിക്ക് പിന്നെ ബിരിയാണിയാണ് ഇവിടെ മെയിൻ മൽബാറി കേരള സ്റ്റൈല് ദം ബിരിയാണിയാണ് ഹൈദരാബാദി ദം ബിരിയാണിയാണ് നമ്മൾ മെയിനായിട്ട് മൂവ് ചെയ്യുന്നത് റെസ്റ്റോറന്റേക്കാളും പ്രൈസ് റേറ്റിൽ നമ്മൾ മിനിമൈസ് ചെയ്തിട്ട് നമ്മൾ കൊടുക്കാൻ ചെറിയാണ് ഉദ്ദേശിക്കുന്നത് You can visit here with your families and um, can celebrate birthday here also. നമ്മൾ നമ്മൾ ചെയ്യുന്നത് നമ്മളൊരു ಒಂದೊಳ್ಳೆ ಬೆಸ್ಟ್ ನಾನ್ ವೆಜ್ ತಿನ್ಬೇಕಾದ್ರೆ ಗೋಲ್ಡನ್ ಫೈನ್ ಡೈನ್ ಗೆ ಬಂದು ನೀವು ನಿಮ್ ಫ್ಯಾಮಿಲಿ ಜೊತೆ ಟ್ರೈ ಮಾಡಿ ಅಂತ ಹೇಳ್ತೀವಿ ತುಂಬಾ ಚೆನ್ನಾಗಿದೆ ಒಮ್ಮೆ ಬಂದು ಇಲ್ಲಿ ಲಂಚ್ ಅಥವಾ ಡಿನ್ನರ್ ಟ್ರೈ ಮಾಡಿ ನಿಮ್ಗೂ ಇಷ್ಟ ಆಗುತ್ತೆ ಪರಿಸರದಲ್ಲಿ ಇಂತಹ ಒಂದು ಹೋಟೆಲ್ ಬೇಕಿತ್ತು ಉತ್ತಮವಾದಂತ ಒಂದು ಫುಡ್ ವ್ಯವಸ್ಥೆ ವ್ಯವಸ್ಥೆ ಆಗಿದೆ ಮಂಗಳೂರಿಗೆ ಬರತಕ್ಕಂಥ ಜನ ಇದು ಹೃದಯ ಭಾಗದಲ್ಲಿರೋದ್ರಿಂದ ಎಲ್ಲರೂ ಇಲ್ಲಿ ಬಂದು ಮಧ್ಯಾಹ್ನದ ಅಥವಾ ರಾತ್ರಿ ಊಟವನ್ನು ಮಾಡುವಂಥದ್ದು ವ್ಯವಸ್ಥೆ ಮತ್ತು ಬೇಕಾದಂಥ ಫುಡ್ಗಳನ್ನು ಪಾರ್ಸೆಲ್ ಕೊಡಿಸುವಂಥದ್ದು ವ್ಯವಸ್ಥೆ ಮತ್ತು ಉತ್ತಮ ಸೇವೆ ನೀಡಿದಾಗ ಖಂಡಿತವಾಗಿಯೂ ಉತ್ತರೋತ್ತರ ಅಭಿವೃದ್ಧಿ ಆಗೋದರಲ್ಲಿ ಯಾವುದೇ ಸಂಶಯ ಇಲ್ಲ ರೆಸ್ಟೋರೆಂಟಿನ ಮಾಲೀಕರು ಅವರ ಪಾಲುದಾರರು ಎಲ್ಲರಿಗೂ ಕೂಡ ಭಗವಂತನು ಒಳ್ಳೆಯದನ್ನು ಕರ್ಣಿಸಲಿ ಅವರ ವ್ಯಾಪಾರ ವಹಿವಾಟುಗಳು ಉತ್ತಮವಾಗಿ ಆಗಲಿ ಅಂತ ನಾನು ಶುಭ ಹಾರೈಕೆ ಮಾಡ್ತಾ ಇದ್ದೆ ಇವತ್ತು ಈ ಭಾಗದಲ್ಲಿ ಒಂದು ಹೋಟೆಲ್ ವ್ಯವಸ್ಥೆ ಸರಿಯಾಗಿಲ್ಲದ್ರಿಂದ ಈ ಒಂದು ಜಾಗವನ್ನ ಗುರುತಿಸಿ ಸಾಮಾನ್ಯ ಜನರಿಗೆ ಬೇಕಾಗಿರ್ತಕ್ಕಂತ ಒಂದು ಹೋಟೆಲ್ ತೆರಿಬೇಕಾಗಿತ್ತು ಎಂಬಂತಕ್ಕಂಥ ಕನಸು ಇತ್ತು ಬಹಳ ಕಡಿಮೆ ದರದಲ್ಲಿ ಒಂದು ಉತ್ತಮ ರೀತಿಯಾಗಿರ್ತಕ್ಕಂಥ ಊಟದ ವ್ಯವಸ್ಥೆ ತಿಂಡಿ ತಿನಿಸುಗಳ ವ್ಯವಸ್ಥೆ ಎಲ್ಲವೂ ಬಹಳ ಮಿತ ದರದಲ್ಲಿ ಇದೆ ಎಂಬಂತಕ್ಕಂಥದ್ದನ್ನು ಈ ಮೂಲಕ ತಿಳಿಸಲಿಕ್ಕೆ ಬಯಸ್ತಾ ಖಂಡಿತವಾಗಲೂ ಈ ಭಾಗದ ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಮತ್ತು ಈ ಒಂದು ಗೋಲ್ಡನ್ ಡೈನ್ ಎಲ್ಲ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಅಲ್ಲಾಹನು ಈ ಒಂದು ವ್ಯಾಪಾರದಲ್ಲಿ ಬರಕತ್ ನಲಗಲಿ ಎಂಬಂತಕ್ಕಂಥ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಬಯಸ್ತೇನೆ